ಗಂಗಾವತಿ ನಗರದಲ್ಲಿರುವ ಅಯ್ಯಪ್ಪನ ಗಿರಿಯಲ್ಲಿರುವಂತಹ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ರವಿವಾರದಂದು ಮಾಸಪೂಜೆಯನ್ನು ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಯಿತು. ಬೆಳಗ್ಗೆ ದೇವಸ್ಥಾನದ ಅರ್ಚಕ ಶಂಕರ್ ಭಟ್ ದಿವಾಕರ್ ಅವರಿಂದ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ರುದ್ರ ಸಹಿತ ಪಂಚಾಮೃತ ಅಭಿಷೇಕ ಸೇರಿದಂತೆ ಶ್ರೀ ಲಕ್ಷ್ಮೀ ಗಣಪತಿ ಹೋಮ ಸಂಪನ್ನಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿ ತಾಯಿ ಬಾಬಾ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ನಾಮ ಸ್ಮರಣೆಯಿಂದ ಸಂಕಷ್ಟಗಳು ಪರಿಹಾರವಾಗುವುದು. ಮಕರ ಸಂಕ್ರಾಂತಿಗೆ ಇನ್ನೂ ಎರಡು ಮೂರು ತಿಂಗಳು ಬಾಕಿ ಇದ್ದು, ನವೆಂಬರ್ ಮೂರರಂದು ಮಾಸಪೂಜೆ ಜರುಗಲಿದ್ದು, ಜನವರಿ ಮೂವತ್ತೊಂದರಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆಗೊಂಡು ಹನ್ನೆರಡು ವರ್ಷ ಸಂಭ್ರಮಾಚರಣೆ ಪ್ರಯುಕ್ತ ಕುಂಭೋತ್ಸವ, ಹದಿನೆಂಟು ಮೆಟ್ಟಿಲುಗಳಿಗೆ ವಿಶೇಷ ಅಲಂಕಾರ ಸೇರಿದಂತೆ ಭಕ್ತರಿಂದ ಭಜನೆ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಹೇಳಿದರು. ಡಾಕ್ಟರ್ ಚಂದ್ರಪ್ಪ ಸೇರಿದಂತೆ ಗುರುಸ್ವಾಮಿಗಳು ಹಾಗೂ ಅಪಾರ ಭಕ್ತಾದಿಗಳು ಭಾಗವಹಿಸಿ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದಂತಹ ಜಟ್ಟಿ ವೀರಪ್ರಸಾದ್, ತಾಳೂರು ರಾಮಕೃಷ್ಣ, ಜಟ್ಟಿ ವೆಂಕಟರಮಣ, ಡಾಕ್ಟರ್ ಸೋಮರಾಜ್ ಸೇರಿದಂತೆ ಹಿರಿಯ ಗುರುಗಳಾದಂತಹ ತಾತಯ್ಯ ಸ್ವಾಮಿ ಅನೇಕರು ಉಪಸ್ಥಿತರಿದ್ದರು. ನಂತರ ಮಾಸ ಪೂಜೆ ನಿಮಿತ್ತವಾಗಿ ಬಾಪಿ ರೆಡ್ಡಿ ಕ್ಯಾಂಪಿನ್ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಗ್ರಾಮಸ್ಥರಿಂದ ತೀರ್ಥ ಪ್ರಸಾದ ಜರುಗಿತು. News report Sharanappa Gangavathi.
ಮಿತ್ರ ಪರಿವಾರ ಸಮಸ್ತ ಬಾಂಧವ್ಯರಿಗೂ ಆಯುರಾರೋಗ್ಯ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಸ್ವಾಮಿಯ ಕೈಂಕರ್ಯ ಮಾಡುವಲ್ಲಿ ಶ್ರದ್ಧಾಭಕ್ತಿಯಿಂದ ಅವರು ಪಾಲ್ಗೊಂಡು, ಕೇವಲ ಕೈಂಕರ್ಯ ಕೊಡೋದು ಒಂದೇ ಮುಖ್ಯ ಅಲ್ಲ, ಅವರ ನಿಷ್ಠೆಯಿಂದ ಈ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ, ಈ ಸನಾತನ ಧರ್ಮ ಉಳಿಸೋದ್ರಲ್ಲಿ ನಮ್ಮ ಪಾತ್ರ ಇದೆ ಅನ್ನುವ ನಿಟ್ಟಿನ ಮಾತ್ರಕ್ಕೆ ಅವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿತ್ತು. ಈಗ ಬಹಳಷ್ಟು ಮಂದಿ ಬಂದಿದ್ದಾರೆ, ಕೆಲವೊಬ್ಬರು ಅನಾನುಕೂಲದಿಂದ ಬಂದಿಲ್ಲ. ಆದರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ಜನವರಿ ಮೂವತ್ತೊಂದಕ್ಕ ಇರುವಂಥ ದ್ವಾದಶ ವಾರ್ಷಿಕೋತ್ಸವ ಕಾರ್ಯಕ್ರಮದ ಬಗ್ಗೆ ಇನ್ನು ದೇವಸ್ಥಾನದ ಸಮಿತಿಯ ಹಿರಿಯರೊಂದಿಗೆ ಚರ್ಚಿಸಿದ ನಂತರ ಸೂಕ್ತ ನಿರ್ಣಯವನ್ನು ನಿಮ್ಮೆಲ್ಲರಿಗೂ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲಾಗುತ್ತದೆ. ಮುಂದಿನ ಮಾಸ ಪೂಜಾ ಕಾರ್ಯಕ್ರಮ ಮೂರನೇ ತಾರೀಕು ಕಾರ್ತೀಕ ಶುದ್ಧ ತ್ರಯೋದಶಿ. ಆ ದಿನ ಹೇರೂರು ಗ್ರಾಮದ ಸಮಸ್ತ ಅಯ್ಯಪ್ಪ ಭಕ್ತ ಮಂಡಳವರು ಸೇರಿಸಿ ಮಾಡಿಸ್ತಾ ಇದ್ದಾರೆ. ಸ್ವಾಮಿ ಅವರೆಲ್ಲರನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಈ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಶಕ್ತಿ ಅವ್ರಿಗೆ ಕೊಳ್ಳೆ ಅಂತೇಳಿ ನೀವೆಲ್ಲರೂ ಬೇಡ್ಕೊಂಡು ತೀರ್ಥ ಪ್ರಸಾದ ತೃಪ್ತಿಯಾಗಿ ಸ್ವೀಕರಿಸಿ ಸೇವಾಕರ್ತರನ್ನು ಆಶೀರ್ವದಿಸಬೇಕಾಗಿ ವಿನಂತಿ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಮುಂದಿನ ಜನವರಿ ಮೂವತ್ತೊಂದನೇ ತಾರೀಕು ಹನ್ನೆರಡು ವರ್ಷ ತುಂಬುತ್ತದೆ.
ಕುಂಭಾಭಿಷೇಕ ಮತ್ತು ಸಹಸ್ರ ಕಲಶಾಭಿಷೇಕ ಶಾಸ್ತ್ರೋಕ್ತವಾಗಿ ಇನ್ನ ಇತರ ಕಾರ್ಯಕ್ರಮಗಳು ಎಲ್ಲವೂ ಮುಂದಿನ ಮಾಸ ಪೂಜೆಯಲ್ಲಿ ವಿವರಣೆಯಿಂದ ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಪಾಲ್ಗೊಳ್ಬೇಕು. ಅದೇ ರೀತಿ ಹದಿನೆಂಟು ಮೆಟ್ಲಕ್ಕೆ ಕವಚ ಆಗಲಿ, ಗರ್ಭಗುಡಿಗೆ ಕವಚ ಆಗಲಿ, ಇನ್ನ ದೇವಸ್ಥಾನದಲ್ಲಿ ಉಳಿದಂಥ ಕೆಲಸಗಳು ಮಾಡೋದು ಮುಖಾಂತರ ಭಕ್ತಾದಿಗಳಿಗೆ ಎಲ್ಲರಿಗೂ ಮನವಿ ಮಾಡೋದೇನೆಂದ್ರೆ, ಎಲ್ಲರೂ ಕೈ ಜೋಡಿಸಿದ್ರೆ ಬಹಳ ಒಳ್ಳೆ ರೀತಿಯಿಂದ ಕೆಲಸ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ನಮ್ಮ ಅಯ್ಯಪ್ಪ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ಸೇವೆಯನ್ನು ನಮ್ಮ ಬಾಪರೆಡ್ಡಿ ಗ್ರಾಮದಿಂದ ಸಮಸ್ತ ಜನರು ಈ ಸೇವೆ ಪ್ರತಿ ವರ್ಷ ಕೂಡ ಈ ಮಾಸ ನಮ್ಮ ಅಕ್ಟೋಬರ್ ತಿಂಗಳಲ್ಲಿ ನಾ ನಮ್ಮ ಗ್ರಾಮದಿಂದ ನಾವು ನೆರವೇರಿಸ್ತೀವಿ. ನಮ್ಮ ಊರಿನ ಎಲ್ಲ ಹಿರಿಯರು ಮತ್ತು ನಮ್ಮ ಎಲ್ಲರೂ ಕಲಿತು ನಮ್ಮ ಈ ಕಾರ್ಯಕ್ರಮ, ಭಕ್ತಾದಿಗಳೆಲ್ಲರೂ ಈ ಕಾರ್ಯ ಈ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ.
ಭಕ್ತಾದಿಗಳು ಊರ್ಲಿಂದ ಹನ್ನೆರಡು ತಿಂಗಳು ಹನ್ನೆರಡು ಊರ್ಲಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಾಗ್ತಾ ಇದೆ. ದಯವಿಟ್ಟು ಭಕ್ತಾದಿಗಳು ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ ಚೆನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಮನವಿ.